ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಏನೋ ರಿಲೀಸ್ ಆಗಿದೆ, ಜಮಾ ಆಗ್ತಾ ಇದೆ ಏನೋ ನಿಜ. ಆದ್ರೆ ಈ ಗೃಹಲಕ್ಷ್ಮಿಯರಿಗೆ ಹಣ ಬರ್ತಾ ಇಲ್ಲ. ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ರಾಜ್ಯ ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಯಾವ ಯಾವ ಮಹಿಳೆಯರಿಗೆ ಹಣ ಬರ್ತಾ ಇಲ್ಲ, ಎಂತಹ ಮಹಿಳೆಯರಿಗೆ ಹಣ ಬರ್ತಾ ಇಲ್ಲ, ಆ ನಾವು ಹಣವನ್ನ ಪಡ್ಕೊಳ್ಬೇಕೇ ಅಂದ್ರೆ ಏನ್ ಮಾಡ್ಬೇಕು, ಈ ಎಲ್ಲ ವಿಷಯದ ಕುರಿತಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬಹಳ ಮುಖ್ಯವಾದ ಮಾಹಿತಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಈ ಒಂದು ಗೃಹಲಕ್ಷ್ಮಿಯರಿಗೆ ಎಲಿಜಿಬಲ್ ಇದ್ರೂ ಸಹಿತ ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ಲ ಒಂದೊಂದ್ ಸಾರಿ. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬಂದ್ಬಿಡ್ತೀವಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲಿನ ಇಟ್ಕೊಂಡು ನೋಡ್ತಾ ಬರ್ತಾ ಇದ್ರಿ ನೀವು, ಪ್ರಾರಂಭ ಯಾವಾಗ ಆಗಿದೆ ಅವಾಗಿನ ಇಟ್ಕೊಂಡು ನೋಡ್ತಾ ಇದ್ರಿ. ಪ್ರತಿಯೊಂದು ಕಂತಿನಲ್ಲಿ ಒಂದಲ್ಲ ಒಂದು ಬದಲಾವಣೆ ಆಗ್ತಾನೆ ಇದೆ, ಒಂದೊಂದು ಹೊಸ ಹೊಸ ರೂಲ್ಸ್ ಗಳು ಬರ್ತಾನೆ ಇರ್ತವೆ. ಅಲ್ಲಿ ಯಾರು ಎಲಿಜಿಬಲ್ ಇರ್ತೀರಿ ಮತ್ತೆ ಮುಂದಕ್ಕೆ ಹೋಗ್ತೀರಿ, ಅವರಿಗೆ ಗೃಹಲಕ್ಷ್ಮಿ ಹಣ ಬರತ್ತೆ. ಮತ್ತೆ ಮುಂದೆ ಏನಾದ್ರೂ ಹೊಸ ರೂಲ್ಸ್ ಬಂದ್ರೆ ಅಲ್ಲಿ ಎಲಿಜಿಬಲ್ ಇಲ್ಲ ಅಂದ್ರೆ ನೀವು ಹೊರಗೆ ಹಾಕ್ತಾರೆ, ಮತ್ತೆ ಗೃಹಲಕ್ಷ್ಮಿಯಲ್ಲಿ ಯಾರು ಎಲಿಜಿಬಲ್ ಇರ್ತಾರೆ ಅವ್ರಿಗೆ ಹಣ ಜಮಾ ಆಗತ್ತೆ. ಈ ರೀತಿ ನಡೀತಾನೆ ಇದೆ. ಸುಮಾರು ಎರಡ್ ಮೂರು ಕಂತುಗಳು ಜಮಾ ಆಗಿರತ್ತೆ, ಮತ್ತೆ ಪೆಂಡಿಂಗ್ ಉಳಿಯತ್ತೆ, ಮತ್ತೆ ಹಣ ಜಮಾ ಆಗತ್ತೆ. ಈ ರೀತಿನೂ ಕೂಡ ನಡೀತಾ ಇದೆ. ಪೆಂಡಿಂಗ್ ಉಳಿಯೋದು ಮತ್ತೆ ಹಣ ಜಮಾ ಆಗೋದು ಇದು ಇರ್ತಕ್ಕಂಥದ್ದೇನೆ. ಪ್ರತಿಯೊಂದು ಆರನೇ ಕಂತಲ್ಲಾಗಿರ್ಲಿ, ಹನ್ನೊಂದನೇ ಕಂತಲ್ಲಾಗಿರ್ಲಿ, ಹದಿನೈದನೇ ಕಂತಲ್ಲಾಗಿರ್ಲಿ, ನೆಕ್ಸ್ಟ್ ಹದಿನಾರನೇ ಜಮಾ ಮಾಡುವಾಗ, ನೆಕ್ಸ್ಟ್ ಹದಿನೆಂಟನೇ ಕಂತಿನಲ್ಲಿ ಸುಮಾರು ಎರಡು ವಾರನ ಅದು ಲೇಟ್ ಆಗಿತ್ತು. ಮತ್ತೆ ಈಗ ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಹಣ ಜಮಾ ಮಾಡಿರ್ಲಿಲ್ಲ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ಸ್ ಗಳನ್ನ ಕೂಡ ಮಾಡಿದ್ದಾರೆ. ಅದನ್ನ ಲೈವ್ ಪ್ರೂಫ್ ಆಗಿ ಈಗಾಗಲೇ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ಹಣ ಏನೋ ರಿಲೀಸ್ ಆಗಿದೆ, ಎರಡ್ ಸಾವಿರದ ಐದ್ನೂರು ಕೋಟಿ ಈಗ ಮಾತ್ರ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗ್ತಾ ಇದೆ. ನಿಮ್ಗೆ ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಬೇಡ್ತಾ ಹೋದ್ರೆ ಇಲ್ಲ, ಸದ್ಯಕ್ಕೆ ಹತ್ತೊಂಬತ್ತು ಇಪ್ಪತ್ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗಿದೆ, ಮತ್ತೆ ಇಪ್ಪತ್ತನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗತ್ತೆ ಈ ಒಂದು ಮೇ ತಿಂಗಳಲ್ಲಿ. ನಿಮ್ಗೆ ಮೂರ್ ಮೂರ್ ತಿಂಗಳು ಮೂರ್ ಮೂರ್ ಕಂತಿನ ಹಣ ಇದೇ ತಿಂಗಳಲ್ಲಿ ಜಮಾ ಆಗೋದಿಲ್ಲ, ಈ ತಿಂಗಳಲ್ಲಿ ಎರಡು ಕಂತಿನ ಹಣ ಮಾತ್ರ ಜಮಾ ಆಗತ್ತೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಆ ಮೂರ್ ಮೂರು ಕಂತುಗಳನ್ನ ಒಟ್ಟಿಗೆ ಜಮಾ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಉಳಿದಿರ್ತಕ್ಕಂಥದ್ದು ಮೇನಲ್ಲಿ ಬಹಳ ಆದ್ರೆ ಇನ್ನು ಹತ್ತು ಹನ್ನೆರಡು ದಿನ ಉಳಿದಿದೆ. ಅಷ್ಟರೊಳಗಾಗಿ ಬರೀ ಎರಡು ಕಂತುಗಳನ್ನ ಮಾತ್ರ ಹಾಕ್ಲಿಕ್ಕೆ ಸಾಧ್ಯ. ಉಳಿದಂತಹ ಕಂತುಗಳನ್ನ ಜೂನ್ ನಲ್ಲಿ ಹಾಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಎರಡು ಕಂತನಾದ್ರೂ ಹಾಕೊಡ್ಲಿ ಅಂತಕ್ಕಂತಹ ಮನವಿ ಸರ್ಕಾರಕ್ಕೆ ನಮ್ದು ಕೂಡ ಇರತ್ತೆ. ಆದ್ರೆ ಹಣ ಜಮಾ ಮಾಡ್ತಾ ಇಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ನೀವು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ. ಬಹಳಷ್ಟು ಫಲಾನುಭವಿಗಳು ಏನ್ ಮಾಡಿದ್ದಾರೆ, ತಮ್ಮ ಮನೆಯಲ್ಲಿರ್ತಕ್ಕಂತಹ ಮುಖ್ಯಸ್ಥೆಯೇ ಇ ಕೆ ವೈ ಸಿ ಆಗಿಲ್ಲ. ಅದೇ ರೀತಿಯಾಗಿ ಮೊದಲು ಆಗಿರತ್ತೆ, ಆದ್ರೆ ಈಗ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ತಂಬು ಮತ್ತೊಂದ್ ಸಾರಿ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಹೇಳ್ತಿರುತ್ತೆ. ಯಾಕಂದ್ರೆ ನೀವು ಬೆಳವಣಿಗೆ ಕೂಡ ಆಗಿರತ್ತೆ, ಆ ನಿಮ್ಮ ತಂಬುಗಳು ಕೂಡ ಚೇಂಜ್ ಆಗಿರತ್ತೆ. ಅದೇ ರೀತಿಯಾಗಿ ಮುಖ್ಯ ಉದ್ದೇಶ ಈ ಕೆ ವೈ ಸಿ ಮಾಡಿಸ್ಲಿಕ್ಕೆ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳೋದಾದ್ರೆ ನಿಮ್ಗೆ ಕೇಳ್ಬೋದು. ಇಲ್ಲಿ ನೋಡಿ, ಬಹಳಷ್ಟು ಫಲಾನುಭವಿಗಳು ಪಿಂಚಣಿಯನ್ನ ಪಡಿತಾ ಇರ್ತಾರೆ, ಹೌದಲ್ವಾ? ಅದರಲ್ಲಿ ಹಿರಿಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ. ಅದೇ ರೀತಿಯಾಗಿ ಬಹಳಷ್ಟು ಫಲಾನುಭವಿಗಳು ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದಾರೆ, ಬಹಳಷ್ಟು ಫಲಾನುಭವಿಗಳು ಅನ್ನಭಾಗ್ಯ ಹಣವನ್ನ ಪಡಿತಾ ಇದ್ದಾರೆ, ಅನ್ನಭಾಗ್ಯ ಅಕ್ಕಿಯನ್ನ ಪಡಿತಾ ಇದ್ದಾರೆ. ಇದೇ ರೀತಿ ಸಾಕಷ್ಟು ಯೋಜನೆಗಳನ್ನ ಪಡಿತಾ ಇರ್ತೀರಿ. ಈ ಎಲ್ಲ ಯೋಜನೆಗಳು ನಿಮಗೆ ಆ ನಿಮ್ಮ ರೇಷನ್ ಕಾರ್ಡ್ ಮೇಲೆ ಸಿಗ್ತಾ ಇರತ್ತೆ ಅಂತ ಅನ್ಕೊಳ್ಳಿ, ಅಥವಾ ಆಧಾರ್ ಕಾರ್ಡ್ ಮೇಲೆ ಸಿಗ್ತಾ. ರೇಷನ್ ಕಾರ್ಡ್ ಬಿಟ್ರೆ ಆಧಾರ್ ಕಾರ್ಡ್ ಫಿಕ್ಸ್, ಎರಡದ್ರಾಗ ಒಂದ್ ಡಾಕ್ಯುಮೆಂಟ್ಸ್ ಅಂತೂ ಬೇಕೇ ಬೇಕು, ಹೌದಲ್ವಾ? ಅದಕ್ಕೋಸ್ಕರ ಈ ಡಾಕ್ಯುಮೆಂಟ್ಸ್ ಗಳೇ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಹಣ ಜಮಾ ಆಗಿರತ್ತೆ. ಆದ್ರೆ ಬದುಕಿಲ್ಲಪ್ಪ ಅಂದ್ರೆ ನಿಮ್ಗೆ ಹಣ ಜಮಾ ಆಗೋದಿಲ್ಲ. ಹಾಗಾಗಿ ಸರ್ಕಾರ ಏನ್ ಕೇಳ್ತಾ ಇದೆ, ನಿಮ್ಮ ಮನೆಯಲ್ಲಿ ಆ ಸದಸ್ಯರು ತೀರಿ ಹೋಗಿದ್ರೆ ಅಥವಾ ಮುಖ್ಯಸ್ಥೆ ತೀರಿ ಹೋಗಿದ್ರೆ, ಈಗ ಒಬ್ಬ ಸದಸ್ಯನದು ಪಿಂಚಣಿಯನ್ನ ಹಣವನ್ನ ಪಡಿ ಪಡಿತಾ ಇದ್ರಂತ ಅನ್ಕೊಳ್ಳಿ, ಮನೆಯಲ್ಲಿ ಅವರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡಿತಾ ಇದ್ರಂತೆ. ಈ ರೀತಿ ಪ್ರಕರಣಗಳು ಬಹಳಷ್ಟು ಜಿಲ್ಲೆಗಳಲ್ಲಿ ದಾಖಲೆ ಆಗಿದಾವೆ. ಹೌದು ಸ್ನೇಹಿತರೆ, ಬಹಳಷ್ಟು ಕಡೆ ದಾಖಲೆ ಆಗಿದಾವೆ. ಪಿಂಚಣಿ ಹಣವನ್ನ ಪಡೀತಾ ಇದಾರಂತೆ, ತೀರಿ ಹೋಗಿದ್ರು ಸಹಿತ ಅವರ ಮರಣ ಉತ್ತಾರವನ್ನ ಮಾಡಿಸ್ಕೊಂಡಿರುವುದಿಲ್ಲ. ಹಾಗಾಗಿ ಅವರ ಪಿಂಚಣಿ ಇನ್ನೂ ಕೂಡ ಜಮಾ ಆಗ್ತಾ ಇರತ್ತೆ. ಅದನ್ನ ಆಟೋಮೆಟಿಕ್ ಆಗಿ ಸರ್ಕಾರ ತಡೆ ಹಿಡಿಯುತ್ತೆ. ನೀವು ಈ ಕೆ ವೈ ಸಿ ಮಾಡಿಸ್ಕೊಂಡ್ರೆ ಮತ್ತೆ ನಿಮಗೆ ಹಣ ಜಮಾ ಆಗತ್ತೆ. ಇಲ್ಲಿ ಪಿಂಚಣಿ ಯಾರು ಪಡಿತಾ ಇರ್ತೀರಿ, ನಿಮಗೆ ಆ ಏನ್ ಮಾಡ್ಬೇಕಂದ್ರೆ ನೀವು ಜೀವಿತ ಪ್ರಮಾಣ ಪತ್ರವನ್ನ ಆಯಾ ನೀವು ಬ್ಯಾಂಕ್ಗಳಲ್ಲಿ ಯಾವ ಬ್ಯಾಂಕ್ ನಲ್ಲಿ ಹಣವನ್ನ ಪಡಿತಾ ಇರ್ತೀರಿ ಆ ಬ್ಯಾಂಕ್ಗಳಲ್ಲಿ ನೀವು ಹೋಗಿ ಅವನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಆಗ ಮಾತ್ರ ಮತ್ತೆ ನಿಮ್ಗೆ ಬದುಕಿದ್ರೆ ಅನ್ನುವಂಥದ್ದನ್ನ ಕನ್ಫರ್ಮ್ ಸರ್ಕಾರಕ್ಕೆ ಸಿಗತ್ತೆ. ಜೀವಿತ ಪ್ರಮಾಣ ಪತ್ರ ಕೊಟ್ರೆ ನೀವೇ ಖುದ್ದಾಗಿ ಭೇಟಿಯಾಗಿ ಕೊಡ್ಬೇಕು ಅಥವಾ ವಿಡಿಯೋ ಕಾಲ್ ಮುಖಾಂತರ ನೀವು ಕೊಡ್ಬೋದು. ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ. ಆ ರೀತಿ ಮಾಡಿದೆ ಆದ್ರೆ ನಿಮ್ಗೆ ಪಿಂಚಣಿ ಹಣ ಜಮಾ ಆಗತ್ತೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ಬೇಕು, ರೇಷನ್ ಕಾರ್ಡ್ ಗಳಿಗೆ ಸಂಬಂಧಪಟ್ಟಂತ ಹಣ ಜಮಾ ಅಂತ ಅಂತಹ ಜಮಾ ಆಗ್ಬೇಕಂದ್ರೆ ನೀವು ಈ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಕಡ್ಡಾಯ. ಈ ಕೆ ವೈ ಸಿ ಮಾಡಿಸ್ಕೊಂಡ್ರೆ ನೀವು ಬದುಕಿದ್ರೆ ಅನ್ನುವಂಥದ್ದು ಕನ್ಫರ್ಮ್ ಆಗತ್ತೆ ಸರ್ಕಾರಕ್ಕೆ. ಸರ್ಕಾರ ಏನ್ ಮಾಡುತ್ತೆ, ಮತ್ತೆ ನಿಮ್ಗೆ ತಡೆ ಹಿಡಿದಿರತಕ್ಕಂತ ಹಣವನ್ನ ಹಣ ಜಮಾ ಮಾಡುತ್ತೆ. ಒಂದು ವೇಳೆ ನೀವು ಈ ಕೆ ವೈ ಸಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನೀವು ಬದುಕಿಲ್ಲ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡಿ ಸರ್ಕಾರ ನಿಮಗೆ ಹಣ ಹಾಕೋದು ಸ್ಟಾಪ್ ಮಾಡ್ಬಿಡತ್ತೆ ಆಟೋಮೆಟಿಕ್ ಆಗಿ. ಅದಕ್ಕೆ ಪ್ರತಿಯೊಬ್ಬರು ಮನೆಯಲ್ಲಿರ್ತಕ್ಕಂತಹ ಸದಸ್ಯನು ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಸದಸ್ಯ ಯಾಕೆ ಮಾಡಿಸ್ಕೊಳ್ಬೇಕಂದ್ರೆ ಬರೀ ಮುಖ್ಯಸ್ಥೆ ಅಟ್ಟಲ್ಲ, ಸದಸ್ಯರು ಕೂಡ ಯಾಕೆ ಮಾಡಿಸ್ಕೊಳ್ಬೇಕಂದ್ರೆ ನಿಮ್ಮ ಹೆಸರಲ್ಲಿ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇರತ್ತೆ. ಇಲ್ಲಿ ಬರೀ ಮುಖ್ಯಸ್ಥ ಹೆಸರಿನಲ್ಲಿ ಮಾತ್ರ ಅಕ್ಕಿ ಸಿಗೋದಿಲ್ಲ, ಇಲ್ಲಿ ಸದಸ್ಯನ ಹೆಸರಲ್ಲೇನು ಕೂಡ ಅಕ್ಕಿ ಸಿಗ್ತಾ ಇರತ್ತೆ. ಎಷ್ಟು ಜನ ಇರ್ತೀರಿ ಅದರ ಆಧಾರದ ಮೇಲೆ ಅಕ್ಕಿ ಜನ ಅಕ್ಕಿ ಸಿಗ್ತಾ ಇರತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೆ ಹತ್ತತ್ತು ಕೆಜಿ ಅಕ್ಕಿ ಸಿಗ್ತಾ ಇರತ್ತಲ್ವಾ, ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಕಡ್ಡಾಯ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ, ಆದಷ್ಟು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಈ ಕೆ ವೈ ಸಿ ಮಾಡ್ಕೊಳ್ಳಿಕ್ಕೆ ತಿಳಿಸಿ. ಬಹಳಷ್ಟು ಫಲಾನುಭವಿಗಳು ಈ ರೀತಿ ಮಾಡದೇ ಇರುವಂತಹ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇಲ್ಲ, ಅದರಿಂದ ಹೊರಗಿಟ್ಟಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನ ಮಾಡಿ. ಸೊ ನೋಡಿ, ಇದ್ರ ಬಗ್ಗೆ ಈ ರೀತಿ ಅಪ್ಡೇಟ್ ಇತ್ತು ತಿಳಿಸ್ತಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.